ಶ್ರಾವಣ ಮಾಸ ಶುಕ್ಲ ಪಕ್ಷ ಎರಡನೇ ಶುಕ್ರವಾರ ನಮಗೆ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಆದರೆ ಈ ವರ್ಷ ನಮಗೆ ಮೂರನೇ ಶುಕ್ರವಾರ ಆಗಸ್ಟ್ 8ನೇ ತಾರೀಕು ವರಮಹಾಲಕ್ಷ್ಮಿ ವ್ರತ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇನ್ನು ಕೇವಲ ಒಂದೇ ತಿಂಗಳು ಉಳಿದಿದೆ. ಈಗಲಿಂದನೇ ಮಹಿಳೆಯರು ವರಮಹಾಲಕ್ಷ್ಮಿಗೆ ಯಾವ ಸೀರೆಯನ್ನು ಉಡಿಸ್ಬೇಕು, ಯಾವ ಒಡವೆಯನ್ನು ತೊಡಿಸ್ಬೇಕು, ಯಾವ ರೀತಿ ಅಲಂಕಾರವನ್ನು ಮಾಡಬೇಕು ಅಂತ ಈಗಲಿಂದಲೇ ತಯಾರಿಯನ್ನು ಮಾಡ್ಕೋತಾ ಇರ್ತಾರೆ. ಇನ್ನು ವರಮಹಾಲಕ್ಷ್ಮಿಗೆ ಸೀರೆಯನ್ನು ಉಡಿಸುವ ಪದ್ಧತಿ ಎಲ್ಲ ಮಹಿಳೆಯರು ರೂಢಿಸ್ಕೊಂಡು ಬರ್ತಾನೆ ಇದ್ದಾರೆ. ವರಮಹಾಲಕ್ಷ್ಮಿಗೆ ಯಾವ ರೀತಿಯಾದ ಸೀರೆಯನ್ನು ಉಡಿಸ್ಬೇಕು, ಯಾವ ಬಣ್ಣದ ಸೀರೆಯನ್ನು ಉಡಿಸ್ಬೇಕು ಅನ್ನೋದನ್ನು ನೋಡೋಣ. ವರಮಹಾಲಕ್ಷ್ಮಿಗೆ ಸೀರೆಯನ್ನು ಆರಿಸ್ಬೇಕಾದ್ರೆ ಈ ಕೆಲವು ಅಂಶಗಳನ್ನು ಗಮನದಲ್ಲಿಟ್ಕೋಬೇಕು. ಮುಖ್ಯವಾಗಿ ಕಪ್ಪು ಬಣ್ಣದ ಸೀರೆಯನ್ನು ಆರಿಸ್ಕೋಬಾರ್ದು. ನೀವು ಯಾವುದೇ ಸೀರೆ ಆರಿಸ್ಕೊಂಡ್ರೂ ಸಹ ಅದರಲ್ಲಿ ಒಂದು ಲೈನ್ ಕಪ್ಪು ಬಣ್ಣನೂ ಸಹ ಇರಬಾರ್ದು. ಆ ರೀತಿ ಸೀರೆಯನ್ನು ಆರಿಸ್ಕೋಬೇಕು. ಇನ್ನು ತಾಯಿಗೆ ಪ್ರಿಯವಾದ ಬಣ್ಣಗಳು ಅಂತ ಹೇಳಿದ್ರೆ ಹಳದಿ, ಗುಲಾಬಿ, ಹಸಿರು ಈ ಬಣ್ಣದ ಸೀರೆಗಳನ್ನು ಆದಷ್ಟು ನೀವು ಆರಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ರೇಷ್ಮೆ ಸೀರೆಯನ್ನು ತಾಯಿಗೆ ಉಡಿಸಿದ್ರೆ ತುಂಬಾ ಶ್ರೇಷ್ಠ. ಎಲ್ಲರಿಗೂ ರೇಷ್ಮೆ ಸೀರೆಯನ್ನು ಖರೀದಿಸುವ ಶಕ್ತಿ ಇರೋದ್ರಿಲ್ಲ. ಆದ್ದರಿಂದ ನೀವು ಕಾಟನ್ ಸಿಲ್ಕ್ ಆದರೂ ನೀವು ತಗೋಬೋದು. ಅಥವಾ ಸಾಧಾರಣವಾದ ಸೀರೆಗೆ ಬಾರ್ಡರ್ ಇರುವಂಥ ಸೀರೆಯನ್ನು ಸಹ ನೀವು ಆರಿಸ್ಕೊಂಡು ತಾಯಿಗೆ ಉಡಿಸ್ಬೋದು. ಹಳದಿ, ಕೆಂಪು, ಮೆರೂನ್ ಕಲರ್, ಹಸಿರು ಈ ಬಣ್ಣಗಳ ಸೀರೆಯನ್ನು ತಾಯಿ ತುಂಬಾ ಇಷ್ಟಪಡೋದ್ರಿಂದ ಈ ಬಣ್ಣಗಳ ಸೀರೆಯನ್ನು ನೀವು ಆರಿಸ್ಕೊಂಡ್ರೆ ತುಂಬಾ ಉತ್ತಮ. ಇನ್ನು ಸೀರೆಯಲ್ಲಿ ಆದಷ್ಟು ಕಪ್ಪು ಬಣ್ಣದ ಒಂದು ಶೇಡ್ಸ್ ಇಲ್ಲದೇ ಇರೋ ರೀತಿ ನೀವು ನೋಡಿಕೊಂಡು ಸೀರೆಯನ್ನು ಆರಿಸ್ಕೋಬೇಕು. ತಾಯಿಗೆ ಸೀರೆಯನ್ನು ಉಡಿಸ್ಬೇಕಾದ್ರೆ ಆದಷ್ಟು ಲೇಟೆಸ್ಟ್ ಟ್ರೆಂಡ್ ಪ್ರಿಂಟ್ಸ್ ಇರುವಂಥ ಸೀರೆಗಳನ್ನು ಅವಾಯ್ಡ್ ಮಾಡಿ ಸ್ವಲ್ಪ ಟ್ರೆಡಿಷ್ನಲ್ ಟಚ್ ಇರುವಂಥ ಸೀರೆಯನ್ನು ಆರಿಸ್ಕೊಂಡ್ರೆ ತುಂಬಾ ಉತ್ತಮ. ಅಂದರೆ ಟೆಂಪಲ್ ಬಾರ್ಡರ್ ಇರುವಂಥದ್ದು, ಚೆಕ್ಸ್ ಇರುವಂಥದ್ದು, ಬಾರ್ಡರಲ್ಲಿ ಒಂದು ತಾವರೆ ಇರುವಂಥದ್ದು ಅಥವಾ ಆನೆಗಳಿರುವಂಥದ್ದು ಅಥವಾ ಸ್ಟ್ರೈಪ್ಸ್ ಇರುವಂಥದ್ದು, ಈ ರೀತಿಯ ಸೀರೆಗಳನ್ನು ನೀವು ತಾಯಿಗೆ ಉಡಿಸೋದಕ್ಕೆ ಆರಿಸ್ಕೋಬೇಕು. ಇನ್ನು ಒಬ್ಬೊಬ್ಬರು ಒಂದೊಂದು ರೀತಿ ತಾಯಿಗೆ ಸೀರೆಯನ್ನು ಉಡಿಸ್ತಾರೆ. ಒಬ್ಬರು ಒಂದು ಬಿಂದಿಗೆಯಿಂದ ಸೀರೆಯನ್ನು ಉಡಿಸ್ತಾರೆ, ಕೆಲವರು ಎರಡು ಬಿಂದಿಗೆಯನ್ನು ಉಪಯೋಗಿಸ್ಕೊಂಡು ಸೀರೆಯನ್ನು ಉಡಿಸ್ತಾರೆ. ಆದಷ್ಟು ಒಂದೇ ಬಿಂದಿಗೆಯನ್ನು ಉಪಯೋಗಿಸ್ಕೊಂಡು ಸೀರೆಯನ್ನು ಉಡಿಸೋದಕ್ಕೆ ಪ್ರಯತ್ನ ಪಡಬೇಕು. ಒಂದೇ ಬಿಂದಿಗೆಯನ್ನು ಉಪಯೋಗಿಸ್ಕೊಂಡು ತಾಯಿಗೆ ಸೀರೆಯನ್ನು ಉಡಿಸೋದ್ರಿಂದ ಮನೆಯಲ್ಲಿ ಒಗ್ಗಟ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಕೂಡು ಕುಟುಂಬ ಯಾವಾಗಲೂ ಒಗ್ಗಟ್ಟಾಗಿ ಇರುತ್ತೆ ಅಂತ ಹೇಳ್ತಾರೆ. ನೀವು ಎರಡು ಬಿಂದಿಗೆಯನ್ನು ಉಪಯೋಗಿಸ್ಕೊಂಡು ಅಥವಾ ಎರಡು ಪಾತ್ರೆಗಳನ್ನು ಉಪಯೋಗಿಸ್ಕೊಂಡು ಸೀರೆಯನ್ನು ಉಡಿಸೋದ್ರಿಂದ ಮನೆ ಇಬ್ಬಾಗವಾಗುತ್ತೆ ಅಂತಲೂ ಸಹ ಹಿರಿಯರು ಹೇಳ್ತಾರೆ. ಆದ್ದರಿಂದ ಆದಷ್ಟು ಒಂದು ಬಿಂದಿಗೆಯನ್ನು ಉಪಯೋಗಿಸ್ಕೊಳ್ಳಿ. ಈಗ ಸೀರೆ ಉಡ್ಸೋದಕ್ಕೆ ಸ್ಟ್ಯಾಂಡ್ ಬರುತ್ತೆ. ಸ್ಟ್ಯಾಂಡ್ ಮೇಲೆ ಒಂದು ಬಿಂದಿಗೆಯನ್ನು ಇಟ್ಟು ಸೀರೆಯನ್ನು ಉಡ್ಸೋದಕ್ಕೆ ಪ್ರಯತ್ನ ಪಡಬೇಕು. ಇನ್ನು ದೇವಿಗೆ ಹೊಸ ಸೀರೆಯನ್ನು ತಂದೇ ಉಡಿಸ್ಬೇಕು. ನೀವು ಉಟ್ಟಿ ತೆಗೆದಿರುವಂಥ ಸೀರೆಯನ್ನು ಯಾವುದೇ ಕಾರಣಕ್ಕೂ ಉಡಿಸ್ಬಾರ್ದು. ಅಥವಾ ತಾಯಿಗೆ ಅಂತ ತಂದಿರುವಂಥ ಸೀರೆಯನ್ನು ನೀವು ಮೈಮೇಲೆ ಹಾಕ್ಕೊಂಡು ಹೇಗೆ ಕಾಣಿಸುತ್ತೆ ಅಂತಲೂ ಸಹ ನೋಡಬಾರ್ದು. ತಾಯಿಗೆ ತಂದಿರುವಂಥ ಸೀರೆಯನ್ನು ಮೊದಲು ಅರಿಶಿಣದ ನೀರನ್ನು ಚಿಮುಕಿಸಿ ಅದನ್ನು ಶುದ್ಧ ಮಾಡಿ ನಂತರ ತಾಯಿಗೆ ಉಡಿಸ್ಬೇಕು. ತಾಯಿಗೆ ಹೊಸ ಸೀರೆಯನ್ನು ತಂದ ಮೇಲೆ ಅದರಲ್ಲಿ ಬ್ಲೌಸ್ ಪೀಸನ್ನು ಕಟ್ ಮಾಡಿಕೊಂಡು ಹೊಲಿಯೋಕ್ಕೆ ಕೊಟ್ಬಿಡಬಾರ್ದು ಯಾವುದೇ ಕಾರಣಕ್ಕೂ. ಮೊದಲು ಸೀರೆ ಹೇಗೆ ತಂದಿರ್ತೀರೋ ಹಾಗೆ ತಾಯಿಗೆ ಪೂರ್ತಿಯಾಗಿ ಉಡಿಸಿ ನಂತರ ಪೂಜೆಯೆಲ್ಲ ಆದಮೇಲೆ ಸೀರೆಯನ್ನು ತೆಗೆದ ಮೇಲೆ ಅದರಿಂದ ಬ್ಲೌಸ್ ಪೀಸನ್ನು ಕಟ್ ಮಾಡಿಕೊಂಡು ಹೊಲಿಸ್ಕೋಬೇಕು. ಇನ್ನು ವರಮಹಾಲಕ್ಷ್ಮಿ ವ್ರತ ಮಾಡುವಂಥ ಮಹಿಳೆಯರು ಸಹ ಶುದ್ಧವಾಗಿ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ವ್ರತವನ್ನು ಮಾಡಬೇಕು, ಅಥವಾ ಕಾಟನ್ ಸಿಲ್ಕ್ ಸೀರೆಯನ್ನಾದರೂ ಉಟ್ಕೊಂಡು ವ್ರತವನ್ನು ಮಾಡಬೇಕು. ಒಟ್ಟಾರೆ ಒಂದು ಮಡಿಯಾಗಿರುವಂಥ ಶುದ್ಧವಾಗಿರುವಂಥ ಸೀರೆಯನ್ನು ಉಟ್ಟು ಬಳೆಗಳನ್ನು ತೊಟ್ಟು ತಲೆಗೆ ಹೂವನ್ನು ಮುಡಿದು ನೀವು ಲಕ್ಷ್ಮಿಯರಂತೆ ಕಂಡು ಪೂಜೆಯನ್ನು ನೆರವೇರಿಸಿದ್ರೆ ತುಂಬಾ ಉತ್ತಮ. Thank you.